ನಮಸ್ತೆ ಸ್ನೇಹಿತರೆ, ದೇವರ ಪ್ರಾರ್ಥನೆ ಹಾಗೂ ಸೇವಾ ಕಾರ್ಯಕ್ಕೂ ಮುನ್ನ ನಾವು ದೀಪ ಹಚ್ಚಬೇಕಾ, ಅಥವಾ ನಾವು ತಪ್ಪು ಮಾಡಿದಾಗ ಮನಸ್ಸಿನಲ್ಲಿರುವಂತಹ ಅಪನಂಬಿಕೆ, ಕಲ್ಮಶ ದೂರ ಮಾಡುವುದಕ್ಕೋಸ್ಕರನ, ಅಥವಾ ವಿವೇಕ ಮಾರ್ಗ ಪಡೆಯುವುದಕ್ಕಾಗಿಯೇ, ಅಥವಾ ನಾವು ಹಚ್ಚುವಂಥ ದೀಪದ ಎಣ್ಣೆ ಹಸುವಿನ ತುಪ್ಪದಾಗಿದ್ದರೆ ಸುಖ ಶಾಂತಿ ನಮಗೆ ಲಭಿಸಬೇಕಾದ್ರೆ ನಾವು ಯಾವ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು, ಮತ್ತು ದೀರ್ಘಕಾಲದ ರೋಗಗಳಿಗೆ ಅದು ಗುಣಮುಖ ಆಗಬೇಕು ಅಂದರೆ ನಾವು ಯಾವ ಎಣ್ಣೆಯನ್ನು ಬಳಸಬೇಕು ಹಾಗೂ ಇನ್ನಿತರ ಮಾಹಿತಿ ಹಾಗೂ ನಾವು ಏಕೆ ದೀಪವನ್ನು ಹಚ್ಚಬೇಕು ಅನ್ನುವುದನ್ನು ತಿಳ್ಕೋಬೇಕು ಅನ್ನೋದಾದರೆ ನಾಳೆ ಮತ್ತೆ ಸಿಗೋಣ. ನಾವು ದೇವರ ಮುಂದೆ ದೀಪ ಏಕೆ ಹಚ್ಚಬೇಕು ಅಂದರೆ, ನಾವು ಯಾರನ್ನೇ ತಗೊಳ್ಳೋಣ, ಯಾವ ದೇವರೇ ಆಗಿರಲಿ, ಅಥವಾ ಪ್ರಾರ್ಥನೆಗೂ ಮೊದಲು ಅಥವಾ ಸೇವಾ ಕಾರ್ಯಕ್ಕೂ ಮುನ್ನ ನಾವು ದೀಪನ ಹಚ್ಚುತ್ತೀವಿ. ಈ ದೀಪ ಹಚ್ಚಿದ ನಂತರ ಗಂಧದ ಕಡ್ಡಿಲಿ ಬೆಳಗ್ತೀವಿ, ನಂತರ ಮಂಗಳಾರತಿ ಮಾಡ್ತೀವಿ. ಹಾಗಾದರೆ ನಾವು ದೀಪ ಯಾಕೆ ಹಚ್ಚಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ನಮ್ಮಲ್ಲಿ ನಾವೇ ಪ್ರಶ್ನಿಸಿಕೊಳ್ಳಬೇಕಾದ್ರೆ ನಾವು ಪೂಜೆಯ ಯಾವ ಸಂದರ್ಭದಲ್ಲಿ ಮಾಡ್ತೀವಿ ಅಂದರೆ, ನಾವು ಏನಾದರೂ ತಪ್ಪು ಮಾಡಿದಾಗ, ಅಂದರೆ ನಾನು ಇಂಥ ತಪ್ಪು ಮಾಡಿದ್ದೀನಿ ಪರಮಾತ್ಮ, ಆ ತಪ್ಪನ್ನು ಕ್ಷಮಿಸ್ಬಿಡು ಅನ್ನೋ ಒಂದು ಕಾರಣಕ್ಕೋಸ್ಕರನೂ ನಾವು ದೇವ್ರ ಪೂಜೆ ಅಥವಾ ಸೇವಾ ಕಾರ್ಯ ಮಾಡ್ತೀವಿ. ಆಮೇಲೆ ನಮ್ಮ ಮನಸ್ಸಿನಲ್ಲಿರುವಂತಹ ಅಜ್ಞಾನ, ಅಜ್ಞಾನ ಅಂದರೆ ಈಗ ನಾನು ಯಾವುದೋ ಒಂದು ಏನೋ ಒಂದು ಜ್ಞಾನ ಪಡಿಬೇಕು, ಆ ಜ್ಞಾನ ಪಡಿಬೇಕಾಗಿರೋದ್ರಿಂದ ನಮ್ಮ ಮನಸ್ಸಲ್ಲಿ ಒಂದು ಅಜ್ಞಾನ ಅನ್ನೋದು ಇರುತ್ತೆ. ಆ ಅಜ್ಞಾನನ ಹೋಗಲಾಡಿಸಿ ನನಗೆ ಆ ಜ್ಞಾನ ಲಭಿಸ್ಬೇಕು ಅನ್ಬೇಕಾದ್ರೆ, ಮತ್ತು ನಾವು ವ್ಯಾಮೋಹ, ಯಾವುದಾದ್ರೂ ಒಂದು ವಸ್ತು ನಮಗೆ ಬೇಕು ಅಂತ ಆಸೆ ಪಟ್ಟಾಗ ಅದನ್ನು ವ್ಯಾಮೋಹ ಅಂತೀವಿ. ಆ ವ್ಯಾಮೋಹಕ್ಕೋಸ್ಕರ ಮತ್ತು ಭಯ, ನಮ್ಮಲ್ಲಿ ಯಾವುದಾದ್ರೂ ಒಂದು ಭಯ ಬೇರೂರಿದ್ದಾಗ ಆ ಭಯ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರನೂ ಸಹ. ಆಮೇಲೆ ಅಪನಂಬಿಕೆ, ನಮ್ಮಲ್ಲಿ ಏನಾದರೂ ಒಂದು ನಂಬಿಕೆ, ನಾವು ಯಾರ ಮೇಲಾದರೂ ಒಂದು ನಂಬಿಕೆ ಇಟ್ಟಿರ್ತೀವಿ, ಅಯ್ಯೋ ಅವ್ರು ಕೆಲಸ ಮಾಡ್ತಾರೋ ಇಲ್ವೋ, ಅದು ಆಗುತ್ತೋ ಇಲ್ವೋ ಏನೋ ಅನ್ನೋದು ಒಂದು ಅಪನಂಬಿಕೆ ನಮ್ಮ ಮನಸ್ಸಲ್ಲಿ ಬರುತ್ತಲ್ಲ, ಈ ಅಪನಂಬಿಕೆಯಲ್ಲೂ ನಾವು ಹಾಗೆ ನಮ್ಮಲ್ಲಿರುವಂಥ ಪಾಪ ಚಿಂತನೆ, ದುರಾಪೇಕ್ಷೆ, ವಕ್ರಬುದ್ಧಿ ಇಂಥವೆಲ್ಲ ಇದ್ದಾಗ ನಾವು ಬೇಡಿಕೊಳ್ಳುವುದಕ್ಕೋಸ್ಕರ ನಾವು ಪೂಜೆ ಮಾಡ್ತೀವಿ. ಆ ಪೂಜೆ ಮಾಡಬೇಕಾದ್ರೆ ನಮ್ಮಲ್ಲಿರುವಂಥ ಅಜ್ಞಾನ, ವ್ಯಾಮೋಹ, ಭಯ, ಅಪನಂಬಿಕೆ, ಪಾಪ ಚಿಂತನೆ, ದುರಾಪೇಕ್ಷೆ, ವಕ್ರಬುದ್ಧಿ ಇಂಥವೆಲ್ಲ ಇದ್ದಾಗ ಬೇಡಿಕೊಳ್ಳುವುದಕ್ಕೆ ಪೂಜೆ ಮಾಡ್ತೀವಿ ಅಂತ ಆಯಿತು. ಹಾಗಾದರೆ ಅಲ್ಲೇ ನಮಗೆ ಅರ್ಥ ಆಗುತ್ತೆ, ನಮ್ಮಲ್ಲಿರುವಂತಹ ಕಲ್ಮಶ ಮನಸ್ಸನ್ನು ದೂರ ಮಾಡಿ ವಿವೇಕ ಮಾರ್ಗಕ್ಕೆ ದೇವರು ದಾರಿ ತೋರಲಿ ಎಂಬ ಸೂಚನೆಗಾಗಿ ದೇವರಿಗೆ ನಾವು ಆತ್ಮ ನಿವೇದನೆಯನ್ನು ಮಾಡುವುದಕ್ಕೋಸ್ಕರ ನಾವು ದೀಪ ಹಚ್ಚುವುದು ಅಂತ. ಅಲ್ಲದೆ ಆ ದೀಪದ ಬೆಳಕಿನಲ್ಲಿ ದೇವರ ಮಂಗಳ ರೂಪವನ್ನು ನಾವು ಕಣ್ತುಂಬಿಕೊಂಡು ನಮ್ಮ ಮನಸ್ಸಿನಲ್ಲಿ ಹಾಗೆ ಉಳಿಸಿಕೊಳ್ಳುವ ಸಲುವಾಗಿಯೂ ಕೂಡ ದೇವರ ಮುಂದೆ ನಾವು ದೀಪ ಹಚ್ಚುತ್ತೀವಿ. ಮುಂದೆ ನಾವು ತುಂಬಿದ ಬೆಳಕನ್ನು ಆ ದೇವರಿಗೆ ಹೇಗೆ ಸಮರ್ಪಿಸುತ್ತೇವೋ ಅದೇ ರೀತಿ ದೇವರು ಕೂಡ ನಮಗೆ ಆ ಬೆಳಕನ್ನು ಖಂಡಿತವಾಗಿಯೂ ಕೊಟ್ಟೇ ಕೊಡುತ್ತಾನೆ. ದೇವರಿಗೆ ದೀಪ ಹಚ್ಚುವಾಗ ನಾವುಗಳು ಹಲವಾರು ಎಣ್ಣೆಗಳನ್ನು ಮತ್ತು ತುಪ್ಪವನ್ನು ಸಹ ಉಪಯೋಗಿಸುತ್ತೇವೆ. ಯಾವ ಯಾವ ಎಣ್ಣೆ ಹಾಗೂ ತುಪ್ಪದಿಂದ ಹಚ್ಚಿದರೆ ಯಾವ ಯಾವ ಫಲ ಸಿಗುತ್ತೆ ಅಂದರೆ, ಹಸುವಿನ ತುಪ್ಪದಲ್ಲಿ ದೀಪ ಹಚ್ಚಿದರೆ ನಮ್ಮ ಸುಖಭೋಗಗಳು ಹೆಚ್ಚಾಗುತ್ತದೆ. ಎಮ್ಮೆಯ ತುಪ್ಪದಿಂದ ದೀಪ ಹಚ್ಚಿದರೆ ಕಷ್ಟಗಳು ಪರಿಹಾರ ಆಗುತ್ತದೆ. ಎಳ್ಳಿನ ಎಣ್ಣೆಯಿಂದ ಶನಿದೇವರ ಕಾಟ ಕಡಿಮೆಯಾಗುತ್ತದೆ, ಮನೆಯಲ್ಲಿ ಶಾಂತಿ ಲಭಿಸುತ್ತದೆ ಹಾಗೂ ಕಾರ್ಯಗಳು ಸಿದ್ಧಿಸುತ್ತದೆ. ಅರಳಿ ಎಣ್ಣೆಯಿಂದ ದೀಪ ಹಚ್ಚುವುದರಿಂದ ದೀರ್ಘಕಾಲದ ರೋಗಗಳು ಸಹ ನಿವಾರಣೆಯಾಗುವುದು. 29, 30ನೇ ತಾರೀಕು ಅಕ್ಷಯ ತೃತೀಯ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಮಾಹಿತಿಗಳನ್ನ ಹೇಳಬೇಕು ಅಂತ ನಾನು ಇಚ್ಛಿಸ್ತಾ ಇದ್ದೀನಿ. ಹಾಗೆಯೇ ಆ ಅಕ್ಷಯ ತೃತೀಯಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತೀವಿ. ಆ ತಪ್ಪುಗಳನ್ನ ನೀವು ಮಾಡಬಾರ್ದು ಅನ್ನೋ ಒಂದು ಕಾರಣನೂ ಇಟ್ಕೊಂಡು ನಾನು ಈ ಮಾಹಿತಿ ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಜನರು ಅಂದ್ಕೊಂಡಿದ್ದಾರೆ ಅಕ್ಷಯ ತೃತೀಯ ದಿನ ನಾವು ಚಿನ್ನ ತೊಗೊಂಬರಬೇಕು ಅಥವಾ ಬೆಳ್ಳಿ ತೊಗೊಂಬರಬೇಕು ಅಂತ ಅಂದ್ಕೊಂಡಿದ್ದಾರೆ. ಇದು ಯಾವ ರೀತಿ ಅಂದರೆ, ಒಂದು ವಿಧಾನದಲ್ಲಿ ಇದು ಸರಿ, ಒಂದು ವಿಧದಲ್ಲಿ ಇದು ತಪ್ಪು. ಏಕೆ ಅಂದರೆ ನಾವು ಚಿನ್ನ ಬೆಳ್ಳಿ ತಗೊಂಬರೋದ್ರ ಜೊತೆಗೆ ಇವೆರಡೇ ತರಬೇಕು ಅಂತ ಏನಿಲ್ಲ, ಯಾವುದೇ ಒಂದು ವಸ್ತುನ ಬೇಕಾದರೂ ನಾವು ತರ್ಬೋದು. ಆ ವಸ್ತು ಈ ವಸ್ತು ಅಂತೇನಿಲ್ಲ. ಶ್ರೇಷ್ಠ ಅವಲಕ್ಕಿ ಬೇಕಾದ್ರೂ ನಾವು ತರ್ಬೋದು, ಹಣ್ಣು ಹಂಪ್ಲು ಬೇಕಾದರೂ ನಾವು ತರ್ಬೋದು ಅಕ್ಷಯ ತೃತೀಯ ದಿವಸ. ಆದರೆ ಯಾವುದೇ ಕಾರಣಕ್ಕೂ ಸಾಲ ಮಾಡಿ ನಾವು ಪದಾರ್ಥಗಳನ್ನ ತಗೊಂಡು ಬರಬಾರ್ದು. ಸಾಲ ಮಾಡೋದ್ರಿಂದ ನಾವು ಯಾವ ರೀತಿ ಸಾಲ ಮಾಡಿರ್ತೀವೋ ಆ ಸಾಲ ಅಕ್ಷಯ ಆಗುತ್ತೆ. ಹಾಗಾಗಿ ಸಾಲ ಮಾಡಿ ಚಿನ್ನ ತರೋದೇ ಆಗಲಿ, ಬೆಳ್ಳಿ ತರೋದೇ ಆಗಲಿ, ಅಥವಾ ಹಣ್ಣು ಹಂಪ್ಲು ತರೋದೇ ಆಗಲಿ, ಇನ್ನೊಂದು ಮಗದೊಂದು ಏನೂ ತರೋಕ್ಕೆ ಹೋಗಬಾರ್ದು. ನಮ್ಮ ಹತ್ರ ಎಷ್ಟು ದುಡ್ಡಿರುತ್ತೋ ಆ ದುಡ್ಡಿಗೆ ತಕ್ಕನಾಗಿ ನಾವು ಸಾಮಾನು ತಗೊಂಬರ್ಬೇಕು. ಚಿನ್ನ ಬೆಳ್ಳಿ ಏನು ಬೇಕಾದರೂ ಆಗಿರ್ಬೋದು, ತಗೊಂಡು ಬರ್ಬೋದು. ಆದರೆ ಆ ದಿವಸ ಮಕ್ಕಳಿಗೆ ನಾವು ಎಣ್ಣೆ ಸ್ನಾನ ಮಾಡಿಸಿ ಅವರಿಗೆ ಆಶೀರ್ವಾದ ಮಾಡಬೇಕು.
ಯಾಕೆಂದರೆ ಅವರ ಆಯಸ್ಸಿನಲ್ಲಿ ಏನಾದರೂ ಕಂಟಕ ಇದ್ದರೂ ಕೂಡ ಅದು ಪರಿಹಾರವಾಗುತ್ತದೆ. ಆ ದಿವಸ ಯಾವುದೇ ಕಾರಣಕ್ಕೂ ಕಷ್ಟ ನೆನೆದು ನಾವು ಕಣ್ಣೀರು ಹಾಕಬಾರ್ದು. ಇದರಿಂದ ನಮ್ಮ ಕಷ್ಟಗಳು ಕೂಡ ಅಕ್ಷಯ ಆಗುವ ಸಂಭವವಿರುತ್ತದೆ. ನಮಗೆ ಗೊತ್ತಿರುವಂತಹ ಯಾರಾದರೂ ಬಡವರು ಇದ್ದರೆ ಅವರಿಗೆ ಬಟ್ಟೆ, ಹಣ್ಣು, ಹಂಪಲು ದಾನ ಮಾಡಬಹುದು ಅಥವಾ ದೇವರಿಗೆ ಅಭಿಷೇಕ ಮಾಡಿಸಿದ್ರೂ ಸಹ ಒಳ್ಳೆ ಫಲ ಸಿಗುತ್ತದೆ. ಬಡ ಬ್ರಾಹ್ಮಣನಿಗೆ ಅಕ್ಕಿ, ಬೆಲ್ಲ, ಬೇಳೆ, ತಾಂಬೂಲ ಜೊತೆ ದಾನ ಮಾಡುವುದರಿಂದ ನಮಗೆ ಶುಭ ಫಲ ಲಭಿಸುತ್ತದೆ. ಇಷ್ಟೆಲ್ಲ ನಾನು ನನ್ನಲ್ಲಿ ಇರುವಂತಹ ಮಾಹಿತಿಗಳನ್ನ ತಮಗೆಲ್ಲರಿಗೂ ಹಂಚ್ಕೊಳ್ಳೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಮೂಲಕ ತಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.